ಇನ್ನೊಂದ್ರಿ ರೈತ ಬಾಂಧವ್ರೆ, ನಿಮ್ಮ ಕಡೆ ಒಂದು ರಿಕ್ವೆಸ್ಟ್ ನಂದ, ನನ್ನ ವಿಡಿಯೋ ನಿಮ್ಮ ಕಡೆ ಬಂದಾಗ ನನ್ನ ಸಬ್ಸ್ಕ್ರೈಬರ್ ಪೂರ್ತಿ ವಿಡಿಯೋ ನೋಡಿದಂಗಾದ್ರೆ ನನ್ನ ಚಾನಲ್ ಓಡ್ತತ್ರಿ, ಇಲ್ಲಂದ್ರೆ ನನ್ನ ಚಾನಲ್ ಫ್ಲಾಪ್ ಆಗ್ತೈತಿ, ಬಂದ್ ಆಗ್ತೈತಿ. ಮುಂದೆ ಇದರ ಉಳುಮೆ ಬಗ್ಗೆ ಆಗಲಿ, ನಾವು ಯಾವ ಮಾಡೋ ವಿಧಾನ ಬಗ್ಗೆ ಆಗಲಿ, ನಿಮಗೆ ಯಾವ ವಿಡಿಯೋನೂ ಸಿಗುದಿಲ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನು, ನೀವು ಆರಾಮಾಗಿರಿ. ನೀವು ಆರಾಮದಿರತ್ತ ನಾ ತಿಳ್ಕೊತನು. ಇವತ್ತಿನ video first class interested video ಐತ್ರಿ. ಬಿಟ್ಟು ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ. ಓಪನ್ ಮಾಡಿರ್ತಾರ ನೋಡ್ರಿ, ಇಲ್ಲ ನೋಡಕ್ಕೆ ಹೋಗ್ಬೇಡ್ರಿ. ಹಿಂದಾಗಡೆ ಎಲ್ಲಾರ ಟೈಮ್ ಸಿಕ್ಕಾಗ ಪೂರಾ ವಿಡಿಯೋ ನೋಡ್ರಿ. ಇವತ್ತಿನ ವಿಡಿಯೋ ಏನಂದ್ರೆ CO 86032 ಭಾಳ ದಿವಸ ಆಗಂದೆ ಸರಿಯಾಗಿ ಮರಿಗಳ ಸಂಖ್ಯೆ ಬರ್ಲಾರ್ಕ ಅದನ್ನು ಫಸ್ಟ್ ಕ್ಲಾಸ್ ಫೌಂಡೇಶನ್ ಮಾಡಿ, ಅಂದ್ರೆ ಕ್ರಾಸಿಂಗ್ ಮಾಡಿ ಇದನ್ನು CO 86032 ಒಂದು ಹೆಸರಿಟ್ಟು ಮಾಡ್ಯಾರಿ. ಅದು ನಾ ತಿಳಿದಷ್ಟು ನಿಮಗೆ ಹೇಳ್ತಾನು, ನಾನು ನಿಮ್ಮಂಗೆ ರೈತ, ನಂಗೆ ತಿಳಿದಷ್ಟು ನಾವು ಓಪನ್ ಆಗಿ ಹೇಳ್ತೇನೆ ರೀ. ಇದನ್ನು ಕ್ರಾಸಿಂಗ್ ಮಾಡ್ಕೇಸಿಂದ ಇದನ್ನು ಬೇರೆ ಸಸಿ ತಯಾರು ಮಾಡ್ರಿ. ಇದ್ರ ಹೆಸರಿಗೆ ಏನಾಗೈತೆ ರೀ, ಇದು coimbatore ಅಂತ ಇದ್ರ ಹೆಸರು ಬಿದ್ದು ಬಿಟ್ಟೈತ್ರಿ. Coimbatore ತರುತ್ತನ್ರಿ, ನಾ ಹಚ್ಚಿನ್ರಿ, ಬಸ್ ಕ್ಲಾಸ್ ಬತ್ತು ಮರಿ ಹೊಡಿತಂತಾರು. CO 86032 ಏನೈತ್ರಿ, ಕ್ರಾಸಿಂಗ್ ಮಾಡ್ಕೇಸಿಂದ ಇದನ್ನ ಸಸಿ ತಯಾರು ಮಾಡ್ರಿ. ಇದ್ರ ಹೆಸರ Coimbatore. ಇದ್ರ ಡಿಕ್ಲರೇಷನ್ ನನಗೆ ಇಷ್ಟ ಗೊತ್ತೈತಿ, ನಿಮಗೆ ಹೇಳತ್ತನು. ಈಗ ನಾ ಇದನ್ನ ತಂದು ಹಚ್ಚೇನ್ರಿ. ನಾನು ಇದು ಹಚ್ಚಿ ಒಂದು ತಿಂಗಳ ಆತ್ರಿ, ಒಂದು ತಿಂಗಳ 10 ದಿವಸ ಆತು. ಒಂದು ತಿಂಗಳ 10 ದಿವಸನ್ಯಾಗ ನಾ ಏನೇನು ಕೆಲಸ ಮಾಡೀನಿ, ಹಚ್ಚು ಹೊತ್ನ್ಯಾಗ ಕರೆಕ್ಟಾಗಿ ಡಿಸ್ಟೆನ್ಸ್ ಇಟ್ಟೇನ್ರಿ 1.5 ಫೂಟ. ನೀವು ಇಲ್ಲಿ ತೋರಿಸ್ತೀನಿ, ನೀವು ಇಲ್ಲಿ ನೋಡ್ರಿ, ಭಾಳ ಇಲ್ಲಿ ತೊಳೆ ನಿಮಗೆ ಕ್ಲಿಪ್ ಹಾಕಿ ತೋರಿಸ್ತೇನೆ ನಾನು. ಕರೆಕ್ಟ್ ನಾ ಬಡಿಗೆ ಒಂದು ಕಟ್ ಮಾಡಿ 1.5 ಫೂಟಿಗೊಂದು 1.5 ಫೂಟಿಗೊಂದು ಹಚ್ಕೋತ ಹೋಗೇನ್ರಿ. ಹಚ್ಕೋತ ಹೋಗುವ ಹೊತ್ನ್ಯಾಗ ಮೇನ್ ಇಂಪಾರ್ಟೆಂಟ್ ಒಂದು ಏನು ಹೇಳ್ತೇನಂದ್ರೆ, ನಿಮಗೆ ಹಚ್ಚುವಾಗ ಪೈಲ ಫಸ್ಟ್ ನೀರೊಂದು ಬಿಡ್ಬೇಕ್ರಿ ಅಂತ. ಆಮೇಲೆ ಅದಕ್ಕೆ ಕರೆಕ್ಟಾಗಿ ತೆಗ್ಗ ತೆಗೆದು ನಾವು ಹಚ್ಚಿದಂಗಾರ ನಮ್ಮದು ಒಂದು ಸಸಿ ವೇಸ್ಟ್ ಆಗುದಿಲ್ಲ ರೀ, ಸಾಯುದಿಲ್ಲ. ಯಾಕಂದ್ರೆ ನಾವು ಎಷ್ಟು ಸಸಿ ತಂದು ಹಚ್ಚಿಲ್ಲ, ನಾ 5000 ಸಸಿ ತಂದೀನಿ, 5000ಕ್ಕೆ 5000 ಹತ್ತವ್ರು, ಒಂದು ಉಷಿ ಹೋಗಿಲ್ಲ. ಒಂದು ಉಷಿ ಹೋಗಿಲ್ಲ ಅಂದ್ರೆ ಏನ್ರಿ, ಕರೆಕ್ಟಾಗಿ ನಾವು ಮೇಂಟೆನೆನ್ಸ್ ಮಾಡಿ ಕರಿಯಾಗಿ ಹಚ್ಕೊಂಡ್ರ. ಯಾಕಂದ್ರೆ ಪೈಲಾ ತಂದ ಸಸಿ ನಾವು ನಾಟಿ ಮಾಡುವಾಗ ಸಸಿಗೆ ಪಕ್ಕ ನೀರು ಬಡಿಬೇಕ್ರಿ, ಬೇರ್ ತೊಯ್ಯುವಂಗೆ ನೀರು ಬಡಿಬೇಕ್ರಿ. ಫಸ್ಟ್ ಒಂದು ನೀರು ಹಾಸಿರ್ಬೇಕ್ರಿ. ಆಮೇಲೆ ನಾವು ತೆಗ್ಗ ತೆಗ್ದ ಅದನ್ನ ಮಾಪ್ ಮಾಡಿ ಮಾಡಿ ಇಟ್ಕೋತ ಹೋಗಿ ಫಸ್ಟ್ ಕ್ಲಾಸ್ ಇಮ್ಮಿಡಿಯೇಟ್ಲಿ ಒಂದು ನೀರು ಬಿಟ್ಟಿವಿ ಅಂದ್ರೆ ಕರೆಕ್ಟ್ ಒಂದೇ ಜೀವ ಆಗಿ ಫಸ್ಟ್ ಕ್ಲಾಸ್ ನಮ್ಮ ಸಸಿ ಅದು ಬರ್ತಾವ್ರಿ. ನನ್ನ ಒಂದು ಸಸಿ ವೇಸ್ಟ್ ಆಗಿಲ್ರಿ, ಎಲ್ಲ ಬರೋಬರ್ದವ್ರಿ. ಇಲ್ಲಿ ನೋಡಾಕತ್ತಾರ ನೀವು, ಕರೆಕ್ಟಾಗಿ ಬಂದವು. ಈ ಒಂದು ತಿಂಗಳು 10 ದಿವಸನಾಗ 4-5 4-5 ಮರಿ ಐತ್ರಿ. ಇದಕ್ಕೆ ನಾ ಏನು ಔಷಧಿ ಮಾಡೀನಿ ಅಂದ್ರೆ, ತಂದು ಹಚ್ಚಿದ ಕೂಡ ಅಂದ್ರೆ 10 ದಿವಸಿಗೆ ನಾ ಈ ಥರ ಬೇರೆ ಅದ ಎಲ್ಲ ಚಂದಂಗೆ ಬರಬೇಕು, ಕರೆಕ್ಟಾಗಿ ಯಾವ ಹುಳುಗಳದು ಹತ್ತಬಾರ್ದು ಅಂತ ಪೈಲ ಒಂದು ಡೋಸ್ ಏನು ಮಾಡೀನಿ ಅಂದ್ರೆ, ಸಾಪ್ ಪೌಡರ್ ಯಾವಾಗಲೂ ನಾ ಹೇಳ್ಕೊತಿರ್ತಾರೆ, ಕಾರ್ಬನ್ ಡೈಸಿಮ್ ವಿತ್ ಮ್ಯಾಂಕೋಜಾಬ್ ಒಂದು ಪಾಕಿಟ, ಮತ್ತು ಇದ್ರ ಜೋಡಿ 19 19, ಇನ್ನೊಂದು ಕ್ಲೋರೋ.
ಯಾಕಂದ್ರೆ ಡೊಣ್ಣಿ ಹುಳದು ಕಾಡಬಾರ್ದು, ಏನಾರು ಹುಳುಗಳು ಹತ್ತಬಾರ್ದು. ಈ ಮೂರು ಮಿಕ್ಸ್ ಮಾಡಿಕೆಸಿಂದ 1 ಎಕರೆಗೆ 10 ಡಬ್ಬಿ ಮಾಡಿ ನಾ ಕರೆಕ್ಟಾಗಿ ಡ್ರಿಚಿಂಗ್ ಮಾಡೇನ್ರಿ. ಇದಕ್ಕೆ ಡ್ರಿಚಿಂಗ್ ಮಾಡಿದ ಬಳಿಕ ಈ ಕರೆಕ್ಟಾಗಿ ಬೇರೆಲ್ಲ ಬಿಟ್ಟವು, ಕರೆಕ್ಟಾಗಿ ಸಸಿ ಎದ್ದು ಬರಾಕತ್ತೈತಿ. ಇನ್ನು ಎರಡನೇ ಡೋಸ ಮುಂದಿನ ಥರ ಹೇಳ್ತೀನಿ. ಈಗ ಇಲ್ಲಿ ತನಕ ಇದನ್ನ ಮಾಡ್ಕೊಂಡು ಈಗೇನು 1 ತಿಂಗಳು 10 ದಿವ್ಸಿಗೆ ನಾ ಏನು ಮಾಡೀನಿ ಅಂದ್ರೆ ನಾ ಕೋಳಿ ಗೊಬ್ಬರ ತಂದಕಿಸಿಂದ ಇದಕ್ಕೆ ಸಾಲ್ ಗೊಬ್ಬರ ಸುರುವೇನ್ರಿ. ಕೋಳಿ ಗೊಬ್ಬರ ತಂದು ಸುರುವೇನಿ ಅಂದ್ರೆ ಇಂಪಾರ್ಟೆಂಟ್ ಮಾತು ನಿಮ್ಗೊಂದು ಹೇಳ್ತೀನಿ ರೀ. ಕೋಳಿ ಗೊಬ್ಬರ ತಂದು ನಾವು ಸುರುವಾಗ ಕಮ್ಸೆ ಕಮ್ ಒಟ್ಟು 25% ನಾತ ಬಂದ್ರೆ ನಡಿತೈತ್ರಿ. ಪೂರಕ್ಕೆ ಪೂರ ನಾತ ಬತ್ತಂದ್ರೆ ಅದು ಕಳ್ತಿಲ್ಲತ್ತ ಅರ್ಥ ರೀ. ನಾವು ಸುರುವಾಗ ನಮಗೆ ಯಾವ ಚಕ್ಕರ್ ಬರಬಾರ್ದು, ನಮಗೆ ಯಾವ ನಾತು ಬಿಡಿಬಾರ್ದು ಅಂಥದ್ದು ನಾವು ಹುಡುಕ್ಯಾಡಿ ನಾವು ತಂದಂಗಾದ್ರೆ ನಮ್ಮ ಬೆಳೆಗೆ ಜಲ್ದಿ ಲಾಗು ತಗೋತೈತ್ರಿ, ನಮ್ಮ ಬೆಳೆ ಊಟನಾಗಿ ಎದ್ದು ಬರ್ತೈತಿ. ಇಲ್ಲಂದ್ರೆ ನಾವು ಏನು ಮಾಡಬೇಕು, ಅಚಾನಕ್ ನಾವು ಹಾಕಬೇಕು ಅಂದು ಅಂದ್ರೆ 1 ಎಕರೆಗೆ ನೀವು 4 ಡಬ್ಬಿ ಸಗಣಿ ಗೊಬ್ಬರ ಕಡಿತೀರಿ ಅಂದ್ರೆ ಅದರ 3 ಡಬ್ಬಿ ಸಗಣಿ ಗೊಬ್ಬರ ಕಡಿದ್ರಿ, ಒಂದು ಭಾಗ ಇದನ್ನು ಕೋಳಿ ಗೊಬ್ಬರ ಮಿಕ್ಸ್ ಮಾಡಿ ಹಾಕಿದಂಗಾದ್ರೆ ಬೆಳೆಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ ರೀ. ಇದನ್ನ ಜರ ನಾವು ಡೈರೆಕ್ಟ್ ತಂದು ಹಾಕಿದ್ವು ಅಂದ್ರೆ ನಮಗೆ ಗೊತ್ತಾಗೋದಿಲ್ಲ, ಹೊಲ ತುಂಬ ಕಾವು ತುಂಬಿಕಿಸಿಂದ ಬೆಳೆಗೆ ತ್ರಾಸ ಮಾಡ್ತೈತ್ರಿ. ಅದಕ್ಕೆ ಕಳಿಲ್ದ ಹಾಕಬಾರ್ದು, ಕೋಳಿ ಗೊಬ್ಬರ ನಾತ ಬರಬಾರ್ದು. ನಾತ ಜರ ಬಂದಂಗೆ ಆತಂದ್ರೆ ಹೋತ್ರಿ. ಅದಕ್ಕಾಗಿ ಕೋಳಿ ಗೊಬ್ಬರ ತಂದು ಕಡಿಯುವಾಗ ನಾತ ಬರಬಾರ್ದ್ರಿ. ಏನೇ ಮಿಕ್ಸ್ ಇದ್ರು ನಡಿತೈತ್ರಿ, ಯಾವ್ದು ಹೊಟ್ಟೆ ಇರಲಿ ಇಲ್ಲ ಅದ್ರ ಜೋಡಿ ಏನೇ ಮಿಕ್ಸ್ ಇದ್ರು ನಡಿತೈತಿ, ಏನು ಪ್ರಾಬ್ಲಮ್ ಇಲ್ಲ. ಏರ್ ತುಂಬತೈತಿ, ಫಸ್ಟ್ ಕ್ಲಾಸ್ ಹವಾ ಆಡ್ತೈತಿ, ನಮ್ಮ ಬೆಳೆಗೆ ಕರೆಕ್ಟ ಮೈಕ್ರೋ ನ್ಯೂಟ್ರಂಟ್ ಏನು ಸಿಗಬೇಕೆಲ್ಲ ಸಿಕ್ಕಿಬಿಡ್ತೈತ್ರಿ. ಆಯ್ತು ರೀ ರೈತ ಬಂದವ್ರಿ, ಇದನ್ನು ಸುರಿಯೋದು ಬಳಿಕ ಇಲ್ಲಿ ಹೆಂಗೆ ಶುರು ಆಗ್ತಾರೆ ನೀವು ನೋಡಾಕತ್ತೀರಿ. ಇದನ್ನು ಸುರಿಯೋದು ಬಳಿಕ ಕರೆಕ್ಟ್ ನಾನು ಎತ್ತುಗಳದಿಂದ ಪಾಟ್ ಹೊಡ್ಸೀನಿ ರೀ. ಮ್ಯಾಲ ಕಮ್ಸೆ ಕಮ್ 1 ಇಂಚ ಮಣ್ಣು ಬಿದ್ದತ್ರಿ. ಈಗ ಹಚ್ಚಿದ ಸಸಿಗೆ ನಾ ಹಾಕಿದ ಗೊಬ್ಬರಕ್ಕೆ ಮತ್ತು ಬ್ಯಾಲ್ ಬೀಳುವಂಥ 1 ಇಂಚ ಮಣ್ಣಿಗೆ ಮಿಕ್ಸ್ ಆಗಿ ಹೋಗೈತ್ರಿ. ಇನ್ನು ಫಸ್ಟ್ ಕ್ಲಾಸ್ ನೀರು ಬಿತ್ನಿ ಅಂದ್ರೆ ಇದು ತನ್ನ ಪಾಟಿಗೆ ತಾನು ಎದ್ದು ಬರ್ತೈತ್ರಿ. ಮತ್ತು ಇದನ್ನೆಲ್ಲ ಹೇಳಬೇಕಾಗಿತ್ತು, Coimbatore ಅತ್ತಾರಲ್ರಿ, ಅದಕ್ಕೆ ಯಾಕೆ ಅಂತಾರೋ ಅನ್ನೋದು ನಿಮಗೆ ಹೇಳಿ. CO 86032 crossing ಮಾಡ್ಕೇಸಿಂದ ಇದನ್ನು ತಯಾರು ಮಾಡ್ಯಾಡ್ರಿ. ಯಾಕೆ ತಯಾರು ಮಾಡ್ಯಾರು? ಪೈಲಾ CO 86032 ಮರಿ ಹೊಡಿದಿತ್ತು, ಬರ್ಬರ್ತಾ ಮರಿಗಳ ಸಂಖ್ಯೆ ಕಮ್ಮಿ ಆಗೈತಿ, ಅದಕ್ಕೆ ಕ್ರಾಸಿಂಗ್ ಮಾಡಿ ಇದನ್ನು ಫೌಂಡೇಶನ್ ಮಾಡ್ಕೇಸಿಂದ ಇದನ್ನು ತಯಾರು ಮಾಡ್ಯಾರ್ರಿ. ಇದು ಫಸ್ಟ್ ಕ್ಲಾಸ್ ಮರಿ ಹೊಡಿತೈತಿ, ಏನು ಪ್ರಾಬ್ಲಮ್ ಇಲ್ಲ. ಇದ್ರ ಜೋಡಿ ನಾವು ಚೆನ್ನಾಗಿ ಮಾಡ್ಕೋತ ಹೋದ್ರೆ ಸರಿಯಾದ ಇಳುವರಿ ತಕ್ಕೋಬಹುದ್ರಿ. ಇವತ್ತು 1 ತಿಂಗಳು 10 ದಿವಸ ಆತತ್ತ ಅಂದ್ರೆ ಅದು 1 ತಿಂಗಳ ಸಸಿ ತಯಾರು ಮಾಡಕ ಇದು 1 ತಿಂಗಳ 10 ದಿವಸ ಅಂದ್ರೆ 2 ತಿಂಗಳ 10 ದಿವಸನ್ಯಾಗ ಇದೆಲ್ಲ ಕೆಲಸ ಮುಗ್ದತ್ರಿ. ಇದೆಲ್ಲ ನಿಮ್ಗೆ ಶಾರ್ಟ್ ಶಾರ್ಟ್ ತೋರ್ಸೀನಿ, ಇನ್ನೊಂದು ಕ್ಲಿಪ್ ಹಾಕ್ತೀನಿ ನಿಮಗೆ. ನಾ ಏನೇನು ಕೆಲಸ ಮಾಡಿ ಕಂಪ್ಲೀಟ್ ನಿಮ್ಗೆ ತೋರಿಸ್ತನು. ಇದರ ಆರಾಮ್ ಸೇರಿ ಟೆನ್ಷನ್ ಇಲ್ಲದೆ ನೋಡ್ಕೋರಿ ನಾ ಏನೇನು ಕೆಲಸ ಮಾಡೀನಿ ಅಂತ ಇದನ್ನು ಸ್ವಲ್ಪ ತೋರಿಸ್ತನು, ನೀವು ನೋಡ್ರಿ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ನಾ ಏನೇನು ಕೆಲಸ ಮಾಡಿದನು ಅಂದ. ಇನ್ನು ಅದಕ್ಕೆ ನಾನು ಮರಿ ಒಡ್ಯಾಕ ಔಷಧಿ ಕೊಡೋದನ್ರಿ. ಅದು ಯಾವ್ದು ಔಷಧಿ ಕೊಡ್ತಾನ ಅನ್ನೋದ ಮುಂದಿನ ಭಾಗದಾಗ ನಿಮ್ಗೆ ಹೇಳ್ಕೊಡ್ತೇನೆ ರೀ. ಇಲ್ಲಿ ತನಕ ನಾ ಇಷ್ಟ ಮಾಡೇನ್ರಿ. ಏನೇನು ಮಾಡೇನ್ರಿ, ಎಲ್ಲ ಉಳುಮೆ ಮಾಡ್ಕೊಂಡು ಅದ್ರಾಗ DAP ಹಾಕಿನಿ. DAP ಹಾಕಿದ ಬಳಿಕ ನೀರು ಬಿಟ್ನಿ. ನೀರು ಬಿಟ್ಟು ಕೇಸಿಂದ ತರು ಹಚ್ಚಿನಿ. ತರು ಹಚ್ಚಿದ ಬಳಿಕ ವಾಪಸ್ ನೀರು ಬಿಟ್ಟಿನ್ರಿ. ಒಂದೇ ಜೀವ ಆತು. ಅದ್ರ ಮ್ಯಾಲ 1 ತಿಂಗಳು 10 ದಿವಸ ಕೋಳಿ ಗೊಬ್ಬರ ಹಾಕೇನ್ರಿ. ಕೋಳಿ ಗೊಬ್ಬರ ಹಾಕಿದ ಬಳಿಕ ಪಟ್ಟ ಹೊಡೆದ ಕೇಸಿಂದ ಮುಚ್ಚೇನ್ರಿ. ಈಗ ಫಸ್ಟ್ ಕ್ಲಾಸ್ ನೀರು ಬಿಡ್ತೇನ್ರಿ. ಎಲ್ಲ ನಿಮ್ಗೆ ನಾ ಹೇಳ್ಕೊಟ್ಟಿನಿ ಏನೇನು ಔಷಧ ಮಾಡಿ ಅಂತ. ಇನ್ನೊಮ್ಮೆ ಔಷಧ, ಫಸ್ಟ್ ಔಷಧ ಏನು ಮಾಡಿ ಅಂದ್ರೆ 19-19 ಮತ್ತು ಕ್ಲೋರೋ ಆದಿಲ್ದ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ಮ್ಯಾಂಕೋ ಜಾಬ್, ಇವು ಮೂರು ಅದಕ್ಕೆ ಫಸ್ಟ್ ಕ್ಲಾಸ್ ಸೈಡ್ ಎಫೆಕ್ಟ್ ಆಗಬಾರ್ದು, ಏನು ಹುಳುಗಳು ಕಡಿ ಬರುತ್ತೆ, ಇದನ್ನು ಮಾಡ್ಕೊಂಡ್ರಿ. ಇನ್ನು ಎರಡನೇ ಬಾಗಿನಾಗ ನಾ ಮುಂದೆ ಏನು ಮಾಡ್ತಾನು ಇದಕ್ಕೆ ಅನ್ನೋದು ನಿಮಗೆ ಮುಂದಿನ ಭಾಗದ ಹೇಳ್ಕೊಡ್ತೀನಿ ರೈತ ಬಾಂಧವ್ರೆ. ಇದನ್ನೆಲ್ಲ ನೋಡಿ ನಿಮಗೂ ಏನಾರ ಸ್ವಲ್ಪ ಐಡಿಯಾ ಬಂದಿರಬೇಕು. ಏನಾರ ಪ್ರಾಬ್ಲಮ್ ಅಂದ್ರೆ ಕಾಲ್ ಮಾಡ್ರಿ, ನನ್ನ ಜೋಡಿ ಮಾತಾಡ್ರಿ. ಮತ್ತು ನಿಮಗೆ ಏನಾರ ಪ್ರಾಬ್ಲಮ್ ಇದ್ರೆ ದೂರ ಮಾಡ್ಕೊಡ್ರಿ, ನನಗೆ ಏನಾರ ಪ್ರಾಬ್ಲಮ್ ಇದ್ರೆ ನಿಮ್ಮಿಂದ ದೂರ ಮಾಡ್ಕೊತೇನೆ ರೀ. ಇನ್ನೊಂದು ರೈತ ಬಾಂಧವರೇ, ನಿಮಗೆ ಹೇಳ್ಬೇಕಂದ್ರೆ ನಿಮ್ಮ ಜೋಡಿ ಮಾತಾಡೋದ್ರಿಂದ ನನಗೆ ಇಷ್ಟು ಅನುಭವ ಬರ್ತೈತ್ರಿ. ನಿಮಗೆ ತೋರ್ಸಾಕ ಹೋಗಿ ನನ್ನ ರೈತಿಗೆ ಫುಲ್ ಇಂಪ್ರೂವ್ ಆಗಿಬಿಟ್ಟೈತ್ರಿ. ಮತ್ತು ನೀವು ಮಾಡ್ಕೊಡಿ, ಸರಿಯಾದ ಇಳುವರಿ ತಕ್ಕೋರಿ. ಇದು Coimbatore ಬಗ್ಗೆ ಹೇಳ್ಬೇಕಾಯ್ತು. Coimbatore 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 ಇದೇ ಎತ್ತರದಿತ್ರಿ. ಆದ್ರೆ ಫಸ್ಟ್ ಕ್ಲಾಸ್ ಮರಿ ಹೊಡಿತೈತಿ, ಮಾಡ್ಕೊಳ್ರಿ. ಮುಂದೆ ಏನೇನು ಆಗ್ತೈತಿ ಅನ್ನೋದು ಮುಂದಿನ ಭಾಗದಾಗ ನಿಮ್ಗೆ ತೋರಿಸ್ತೇನೆ ರೀ. ಇನ್ನೊಂದು ರೀ ರೈತ ಬಾಂಧವ್ರೆ, ನಿಮ್ಮ ಕಡೆ ಒಂದು ರಿಕ್ವೆಸ್ಟ್ ನಂದು, ನನ್ನ ವಿಡಿಯೋ ನಿಮ್ಮ ಕಡೆ ಬಂದಾಗ ನನ್ನ ಸಬ್ಸ್ಕ್ರೈಬರ್ ಪೂರ್ತಿ ವಿಡಿಯೋ ನೋಡಿದಂಗಾದ್ರೆ ನನ್ನ ಚಾನಲ್ ಓಡ್ತತ್ರಿ. ಇಲ್ಲಂದ್ರೆ ನನ್ನ ಚಾನಲ್ ಫ್ಲಾಪ್ ಆಗ್ತೈತಿ, ಬಂದ್ ಆಗ್ತೈತಿ. ಮುಂದೆ ಇದರ ಉಳುಮೆ ಬಗ್ಗೆ ಆಗಲಿ, ನಾವು ಯಾವ ಮಾಡೋ ವಿಧಾನ ಬಗ್ಗೆ ಆಗಲಿ, ನಿಮಗೆ ಯಾವ ವಿಡಿಯೋನೂ ಸಿಗುದಿಲ್ಲ ರೀ. ಅದಕ್ಕಾಗಿ ದಯಮಾಡಿ ನಿಮಗೆ ಹೇಳ್ತೇನೆ ರೀ, ನಾ ಹಾಕುವಂಥ ವಿಡಿಯೋ ನೀವು ಜರ ನೋಡಿದಂಗಾದ್ರೆ ಪೂರ್ತಿ ನನ್ನ ಸಬ್ಸ್ಕ್ರೈಬರ್ ನನ್ನ ವಿಡಿಯೋ ಲೈಕ್ ಆಗಲಿ ಲೈಕ್ ಆಗದೆ ಬಿಡಲಿ, ನೀವು ಕಂಟಿನ್ಯೂಟಿ ಜರ ಮಾಡ್ರಿ ಅಂದ್ರೆ ನನ್ನ ಚಾನಲ್ ಮುಂದೆ ಓಡ್ತೈತಿ. ನಿಮಗೂ ಏನಾರ ಹೊಸ ಹೊಸ ಅನುಭವ ಸಿಗ್ತಿರ್ತಾವ್ರೆ. ಇಲ್ಲಂದ್ರೆ ನನ್ನ ಚಾನಲ್ ಬಂದ್ ಆಗ್ತೈತಿ. ನಾರ್ಮಲ್ ನಂದು ಎತ್ತ ನಾ ಹೊಡಿತೀನಿ ರೀ, ನಿಮ್ಮ ಎತ್ತ ನೀವು ಹೊಡ್ರಿ, ಮತ್ತು ನನ್ನ ಮಾಡ್ಕೋತಿರ್ತೇನೆ ರೀ. ಈ ಚಾನಲ್ ಓಡಬೇಕು, ಮುಂದೆ ಏನಾರ ನಾವು ತಿಳ್ಕೊಬೇಕಂದ್ರೆ ನನ್ನ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.